ಎಲ್ಲರಿಗೂ ನಮಸ್ಕಾರ. ನಾನು Dr Venkatramana Hegde, ವೇದ ಆರೋಗ್ಯ ಕೇಂದ್ರ, Nisarga Mane, Sirsi. ಆತ್ಮೀಯ ವೀಕ್ಷಕರಿಗೆ ಈ ಒಂದು ಆರೋಗ್ಯದ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಅನೇಕರಲ್ಲಿ ಧ್ವನಿ ಗಡಸುತನ ಆಗ್ತಾ ಇರುತ್ತೆ. ಸೊ ಧ್ವನಿ ಗಡಸುತನ ಆಗೋದ್ರಿಂದಾಗಿ ಅವರಿಗೆ ಹಾರ್ಸ್ನೆಸ್ ಆಫ್ ವಾಯ್ಸ್ ಅಂತ ನಾವು ಹೇಳ್ತೀವಿ. ಸುಮಾರು ತೊಂದರೆ ಆಗುತ್ತೆ ಅವರಿಗೆ, ಅಷ್ಟು ಪದೇ ಪದೇ ಆ ಥರ ಆಗುತ್ತೆ. ಅಂಥವರು ಗಂಟಲಿನ ಒಂದು ಆರೋಗ್ಯವನ್ನು ಒರೆಸ್ಕೊಳ್ಬೇಕು, ಆ ಒಂದು ನಮ್ಮ ಧ್ವನಿ ಪೆಟ್ಟಿಗೆಯ ಆರೋಗ್ಯವನ್ನು ಒರೆಸ್ಕೊಳ್ಬೇಕು. ಸೊ ತುಂಬ ಗಡಸುತನ ಆದರೆ ಸ್ವಲ್ಪ ಮಾತಾಡೋದಕ್ಕೆ ರೆಸ್ಟ್ ಕೊಡಬೇಕು. ಅದಕ್ಕೆ ನಾವು ನಮ್ಮ ಧ್ವನಿ ಪೆಟ್ಟಿಗೆ ರೆಸ್ಟನ್ನು ಕೊಡಬೇಕು, ದೊಡ್ಡದಾಗಿ ಕೂಗೋದೆಲ್ಲ ಮಾಡಬಾರ್ದು. ಎರಡನೇದಾಗಿ ಥ್ರೋಟ್ ಪ್ಯಾಕ್ ಅಂತ ನಾವು ಹೇಳ್ತೇವೆ. ಒಂದು ಕಾಟನ್ ಬಟ್ಟೆಯನ್ನು ಅರ್ಧ ಫೀಟ್ದು ಅಗಲ ಇರಬೇಕು, 1 ಮೀಟ್ರ್ ಉದ್ದ ಇರಬೇಕು. ಆ ಕಾಟನ್ ಬಟ್ಟೆಗೆ ಈ ಬಟ್ಟೆಯನ್ನು ತೆಗೆದುಕೊಂಡು ಬಿಸಿ ನೀರಿಗೆ ಸ್ವಲ್ಪ ಎಪ್ಸಮ್ ಸಾಲ್ಟನ್ನು ಹಾಕಿ ಅದರಲ್ಲಿ ಅದ್ದಿ ಹಿಂಡಿ ಕುತ್ತಿಗೆ ಕಟ್ಟಬೇಕು. ಅದರ ಮೇಲೆ ಒಂದು ಒಣ ಬಟ್ಟೆಯನ್ನು ಸುತ್ತಬೇಕು. ಹೀಗೆ ಮಾಡೋದ್ರಿಂದ ಕುತ್ತಿಗೆಗೆ ತುಂಬ ಅನುಕೂಲ ಆಗುತ್ತೆ, ಗಂಟ್ಲಿಗೆ ಅನುಕೂಲ ಆಗುತ್ತೆ, ಧ್ವನಿಪೆಟ್ಟಿಗೆಗೆ ಅನುಕೂಲ ಆಗುತ್ತೆ. ಸೊ ಈ ಒಂದು ಥ್ರೋಟ್ ಪ್ಯಾಕನ್ನು ಡೈಲಿ 20 ನಿಮಿಷ ಕಟ್ಕೊಳ್ಬೋದು, ಬೆಳಗ್ಗೆ ಅಥವಾ ಸಾಯಂಕಾಲ ಆಗ್ಬೋದಾ? ಹಾಗೇನೆ ಆತ್ಮೀಯರೇ, ಆ್ಯಪಲ್ ಸಿಡ್ರ್ ವಿನೆಗರ್ ಎಲ್ಲ ಕಡೆ ಸಿಗುತ್ತೆ ಮೆಡಿಕಲ್ ಶಾಪ್ಗಳಲ್ಲಿ. ಆ್ಯಪಲ್ ಸಿಡ್ರ್ ವಿನೆಗರ್ ಹಾಗೂ ಎಪ್ಸಮ್ ಸಾಲ್ಟ್, ಮೆಗ್ನೀಷಿಯಮ್ ಸಲ್ಫೇಟ್ ಇದು ಎರಡನ್ನು ಮಿಶ್ರಣ ಮಾಡಿ ಪೇಸ್ಟ್ ಥರ ಮಾಡಿಕೊಂಡು ಹೀಗೆ ಹೊರಗಡೆ ಹಚ್ಚಬೇಕು ಡೈಲಿ ಒಂದು 20 ನಿಮಿಷ. ಹಾಗೆ ಹಚ್ಕೊಂಡಿರೋದ್ರಿಂದಾಗಿ ಗಡಸು ವಾಯ್ಸ್, ಹಾರ್ಸ್ನೆಸ್ ಆಫ್ ವಾಯ್ಸ್, ಗಡಸುತನ ಕಡಿಮೆ ಆಗುತ್ತೆ, ಸಾಫ್ಟ್ ಆಗುತ್ತೆ ಧ್ವನಿ. ಹಾಡುವವರಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಹಾಗೆಯೇ ಏಲಕ್ಕಿ ಧ್ವನಿ ಪೆಟ್ಟಿಗೆಗೆ ಬಹಳ ಒಳ್ಳೆಯದು. ಏಲಕ್ಕಿಯ ಕಷಾಯವನ್ನು ಮಾಡಿ ಅದರಲ್ಲಿ ಗಾರ್ಗ್ಲಿಂಗ್ ಮಾಡಬೇಕು ಆ ಅಂಥೇಳಿ. ಈ ಒಂದು ಅಭ್ಯಾಸ ಕೂಡ ತುಂಬ ಒಳ್ಳೆಯದು. ಹಾಗೆ ನಿಮಗೆ ಲ್ಯಾವೆಂಡರ್ ಆಯಿಲ್ ಅಂತ ಸಿಗುತ್ತೆ, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಸೊ ಅದನ್ನು ತೆಗೆದುಕೊಂಡು ಬಂದು ಲ್ಯಾವೆಂಡರ್ ಆಯಿಲನ್ನು ಕುದಿಯೋ ನೀರಿಗೆ ಹಾಕಿ ಫೇಶಿಯಲ್ ಸ್ಟೀಮ್ ಹಬೆ ಅದರಲ್ಲಿ ತೆಗೆದುಕೊಳ್ಬೇಕು. ಬಾಯಲ್ಲಿ ತೊಗೊಂಡು ಮೂಗಲ್ಲಿ ಬಿಡೋದು ಈಗ, ಯಾಕಂದರೆ ಗಂಟ್ಲಲ್ಲಿ ಪ್ರಾಬ್ಲಮ್ ಇದೆ. ಬಾಯಲ್ಲಿ ತೊಗೊಳ್ಳೋದು ಮೂಗಲ್ಲಿ ಬಿಡೋದು, ಅಥವಾ ಬಾಯಲ್ಲೇ ತೊಗೊಂಡು ಬಾಯಲ್ಲೇ ಬಿಡ್ಬೋದು. ಸೊ ಆ ಲ್ಯಾವೆಂಡರ್ ಆಯಿಲ್ದು ಫೇಶಿಯಲ್ ಸ್ಟೀಮನ್ನು ತೆಗೆದುಕೊಳ್ಳುವಂಥದ್ದು. ಹಾಗೆಯೇ ನೀವು ಈರುಳ್ಳಿಯ ರಸ ಹಾಗೂ ಜೇನುತುಪ್ಪವನ್ನು ಸೇರಿಸಿ ಒಂದು 2 ಚಮಚ ಮಾಡಿಕೊಂಡು, 1 ಚಮಚ ಈರುಳ್ಳಿ ರಸ, 1 ಚಮಚ ಜೇನುತುಪ್ಪ, ಇದರ ಮಿಶ್ರಣವನ್ನು ಪ್ರತಿನಿತ್ಯ ಸೇವಿಸೋದ್ರಿಂದಾಗಿ ಈ ಗಡುಸಾದ ಧ್ವನಿ ಕಡಿಮೆ ಆಗಲಿಕ್ಕೆ, ಸರಿಯಾಗಲಿಕ್ಕೆ ಸಹಾಯ ಆಗುತ್ತೆ.